ನಮಸ್ಕಾರ ವೀಕ್ಷಕರೇ, ಮಂಜು ಮಿಂಚು ಒಂದು ಸಂಚಲನ. ಭಾರತೀಯ ಸಂಸ್ಕೃತಿ, ದೇಶದ ಅಭಿವೃದ್ಧಿ, ಸರ್ವ ಜನಾಂಗದ ಸಾಮಾಜಿಕ ಬದ್ಧತೆಗೆ ಆದ್ಯತೆಯೇ ನಮ್ಮ ಮಂಜು ಮಿಂಚು. ಮಂಜು ಮಿಂಚಿನ ಸಂಚಲನದ ಮಾಹಿತಿ Manjunath M Malagi. ನಮಸ್ಕಾರ ವೀಕ್ಷಕರೇ, ಶಿವಯೋಗಿ ಮಂದಿರಕ್ಕೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ತಾವು ಶ್ರೀ ಶಿವಯೋಗಿ ಮಂದಿರ ದರ್ಶನವನ್ನು ಮಾಡಲು ಬಯಸುವವರು ಇಲ್ಲಿ ವೀಕ್ಷಿಸಬಹುದು. ಇದರ ಮಾಹಿತಿಯೊಂದಿಗೆ ನಾವು ಬಂದಿದ್ದೇವೆ. ಶಿವಯೋಗಿ ಮಂದಿರದ ಒಳಾಂಗಣ ನೋಟ ತಾವಿಲ್ಲಿ ವೀಕ್ಷಿಸುತ್ತಿರುವುದು. ಹಾನಗಲ್ ಕುಮಾರ ಸ್ವಾಮಿಗಳ ಒಂದು ಈ ಮಂದಿರದಲ್ಲಿ ತಾವು ಕಾಣಬಹುದು. ಮುಂದೆ ನೋಡೋಣ. ಪತ್ರಿ ಮರ ಮತ್ತು ಹಾಗೂ ಕಾಯಿಗಳನ್ನು ತಾವು ವೀಕ್ಷಣೆ ಮಾಡಬಹುದು. ಶಿವಯೋಗಿ ಮಂದಿರದಲ್ಲಿ ಅನೇಕ ಥರದ ಮರಗಳಿವೆ.
ಈಗ ಕಡಿಮೆ ಇದೆ, ತಕೊಂಡು ತಕೊಳ್ಳಿ.
ಇದು ಹಾನಗಲ್ ಕುಮಾರಸ್ವಾಮಿಯವರ ಗದ್ದಿಗೆ ತಾವಿಲ್ಲಿ ನೋಡ್ತಾ ಇರುವುದು. ಶ್ರೀ ಕ್ಷೇತ್ರ ಮಹಾಕೂಟ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧವಾಗಿದೆ. ಈ ಕ್ಷೇತ್ರದ ದರ್ಶನವನ್ನು ತಾವಿಲ್ಲಿ ಪಡೆಯಬಹುದಾಗಿದೆ. ಮಹಾಕೂಟದ ಮೊದಲಿಗೆ ವಿಘ್ನೇಶ್ವರನನ್ನು ತಾವಿಲ್ಲಿ ವೀಕ್ಷಿಸಬಹುದಾಗಿದೆ. ನಂದಿ ಇದ್ದಾನೆ ಇಲ್ಲಿ. ಮಹಾಕೂಟೇಶ್ವರ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ.
ಮಹಾಕೂಟದಲ್ಲಿ ತೀರ್ಥ ಸ್ನಾನ ಮಾಡುವ ಒಂದು ಉತ್ತಮವಾದ ಭಕ್ತಿಯಾಗಿದೆ. ಇಲ್ಲಿ ಸ್ನಾನ ಮಾಡಿ ಲಿಂಗಕ್ಕೆ ದರ್ಶನ ಪಡೆದುಕೊಂಡು ಸಕಲ ಸೌಭಾಗ್ಯವನ್ನು ಪಡೆಯುವಂತಹ ಭಕ್ತಾದಿಗಳನ್ನು ತಾವಿಲ್ಲಿ ಕಾಣಬಹುದಾಗಿದೆ. ಅದೇ ರೀತಿಯಾಗಿ ಇಲ್ಲಿ ಪ್ರತಿಯೊಂದು ಮಂದಿರಗಳು ಸ್ಥಾಪನೆಯಾಗಿವೆ. ಅದರಲ್ಲಿ ಲಿಂಗಗಳಿವೆ. ಸುತ್ತಲೂ ಚಿಕ್ಕ ಚಿಕ್ಕ ಮಂಟಪಗಳು. ಬರುವಂಥ ಭಕ್ತಾದಿಗಳ ವೀಕ್ಷಣೆಯು ಕೂಡ ಬಹಳ ದಟ್ಟವಾಗಿ ಜನರು ಸಾಗಿ ಬರ್ತಾ ಇರ್ತಾರೆ. ಏಕೆಂದರೆ ಇದು ನೋಡುವಂಥ ಪ್ರೇಕ್ಷಣಿಕ ಸ್ಥಳವಾಗಿದೆ.